ಜನರ ಭೂಮಿಯನ್ನ ಕಸ್ಕೊಂಡು ಬರೀ ಅದನ್ನ ಇವ್ರು ಅಡ ಇಟ್ಟರೆ ಸಾಕು, ಒಂದು ಕಂಪನಿ ಗಳಿಸಬೇಕಾಗಿರುವಷ್ಟು ಹಣ ಬರ್ತದೆ. ಆ ಹಣನ ತಗೊಂಡು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ಸಾಕು, ಕೋಟ್ಯಾಂತರ ಲಾಭ ಮಾಡಬಹುದು. ಇದು ಟೋಟಲ್ ರಿಯಲ್ ಎಸ್ಟೇಟ್ ಮಾಫಿಯಾ ಇದೆ. ಇದು ಬಂಗಾರದ ಭೂಮಿ ಅಲ್ಲ, ಇದು ವಜ್ರದ ಭೂಮಿ, ವಜ್ರದ ಬೆಲೆ ಬಾಳುವಂತ ಭೂಮಿ. ಅದನ್ನ ಪುಕ್ಕಟೆಯಾಗಿ ಇವ್ರು ವಶಪಡಿಸ್ಕೊಂಡು ಇವ್ರು ಕೊಡ್ಬೇಕು ಅಂತ ಒಂದು ಮಾಫಿಯಾ ಇದ್ ಬರ್ತಿದೆ. ಎಂ ಬಿ ಪಾಟೀಲ್ ಇಂಥ ರಿಯಲ್ ಎಸ್ಟೇಟ್ ಮಾಫಿಯಾ ಕಿಂಗ್ ಆಗಿ ಪರಿವರ್ತನೆ ಹೊಂದಿದ್ದಾರೆ. ಸೊ ಇವರು ಅಷ್ಟು ಸುಲಭವಾಗಿ ಜಾರಿ ಮಾಡಕ್ ಬಿಡಲ್ಲ. ಸಿದ್ದರಾಮಯ್ಯ ಮನ್ಸು ಒಂದ್ ಕಡೆ ಇರ್ತದೆ, ಎಂ ಬಿ ಪಾಟೀಲ್ ಮನ್ಸು ಒಂದಿರ್ತದೆ. ಅವಾಗ ನಮ್ಗೆ ಕೇಳ್ತಿರುವಂತದ್ದು ಈ ಹೈಕಮಾಂಡೇ ನಮಗೆ ಮೇನ್ ಪ್ರಶ್ನೆ. ರಾಹುಲ್ ಗಾಂಧಿ ಅವ್ರು ಏನ್ ಹೇಳ್ತಾರೆ? ರಾಹುಲ್ ಗಾಂಧಿ ಅವ್ರ ಬಗ್ಗೆ ಬಹಳ ಸಜ್ಜನ ಅಂತ ನಮ್ಗೆಲ್ಲ ಕೂಡ ಇದೆ. ರಾಹುಲ್ ಗಾಂಧಿ ಅವರು ಎಲ್ಲ ಕಡೆ ಹೇಳೋದೇನು? ಈ ದೇಶದ ಸಂಪತ್ತಿನ ಮರುಹಂಚಿಕೆ ಆಗಬೇಕು, ಸಂಪತ್ತಿನ ಮರುಹಂಚಿಕೆ ಆಗಬೇಕು. ಬಲಾಢ್ಯರ ಕೈಯಲ್ಲಿ ಸಂಪತ್ತು ಶೇಖರಣೆಗೊಂಡಿದೆ, ಜನಸಾಮಾನ್ಯರಿಗೆ ಅದು ಹಂಚಿಕೆ ಆಗಬೇಕು. ಹೇಳೋದು ಅವ್ರು ಅಲ್ಲಿ, ಅದು ಹೇಳದ ಆಚಾರ ತಿನ್ನೋದ್ ಬದನೆಕಾಯಿ ಅನ್ನೋ ರೀತಿಯಲ್ಲಿ ಹೇಳೋದು ಅದನ್ನ ಹೇಳುವಂತದ್ದು. ಆದ್ರೆ ಇಡೀ ಭೂಮಿಯನ್ನ ಮತ್ತೆ ಬಾಚಿ ಬಿಚ್ಚು ಕೆಲವರ ಶ್ರೀಮಂತರಿಗೆ ಮತ್ತೆ ಕೊಡುವಂತ ಕೆಲಸ ಅವ್ರದೇ ಸರ್ಕಾರ ಮಾಡ್ತಾ ಇದೆ.